ಗುಡ್ ಮಾರ್ನಿಂಗ್, ಹೇಗಿದ್ದೀರಲ್ಲ? ಸೊ ಇವತ್ತು ಎರಡನೇ ದಿನದ ವಿಡಿಯೋಗೆ ಸ್ವಾಗತ. ನಾನು ನಿನ್ನೆ ಆ, ಏನೇನಿತ್ತು ಅನ್ನೋದೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದ ಏನೇನು ಪ್ರೋಗ್ರಾಮ್ ಇದೆ ಅಂತ ಹೇಳಿ. ಸೊ ನಾನು ಮೊದಲನೇದಾಗಿ ಆ, ಇವತ್ತು ಬಾಳೆ, ಏಲಕ್ಕಿ ಬಾಳೆಗೆ ಸಾವಿರದ ಮುನ್ನೂರು ಗುಣಿ ಏಲಕ್ಕಿ ಏಲಕ್ಕಿ ಬಾಳೆಗೆ ಡ್ರಂಚಿಂಗ್ ಇದೆ. ಸೊ ಹಾಕಿ ಎರಡು ತಿಂಗಳಾಗಿದೆ. ಅದಕ್ಕೆ ಮೆಡಿಷನ್ನು ಕೊಟ್ಟು ಮತ್ತು ಡ್ರಂಚಿಂಗ್ ಮಾಡೋ ವಿಧಾನಗಳು ಹೇಗೆ ಅನ್ನೋದನ್ನು ರೈತರಿಗೆ ತಿಳಿಸ್ಕೊಟ್ಟು, ಅದಾದ ನಂತರ ಸೊ ಅಡಕೆ ನಂದಿಪುರ ಅಂತೇಳಿ, ನಂದಿಪುರದಲ್ಲಿ ಅಡಕೆಗೆ ಗೊಬ್ಬರ ತೊಗೊಂಡೋಗಿದ್ದಾರೆ. ನೆನ್ನೆ ನಾನು ಇರಲಿಲ್ಲ, ಸೊ ಮನೆ ಹತ್ರ ಬಂದು ತೊಗೊಂಡೋಗಿದ್ದಾರೆ. ಅವರಿಗೆ ಗೊಬ್ಬರದ ವಿಧಾನಗಳನ್ನ ಮತ್ತು ಯಾವ ರೀತಿ ಹಾಕಬೇಕು, ಸೊ ಅದ್ರ ಬಗ್ಗೆ ವಿಚಾರನ ಹೇಳಲಿಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ವಿಸಿಟಿಂಗ್ ಇದೆ. ಸೊ ಮತ್ತು ಆ ರೈತರ ಹತ್ರ ನಿಮಗೆ ನಾನು ಮಾತಾಡಿಸ್ತೀನಿ. ಮತ್ತು ಅವರು ಇವಾಗ ಬಂದಿರೋ ರೈತರು, ಬಟ್ ರೆಫರೆನ್ಸ್ ಮುಖಾಂತರ ಬಂದಿರೋಂಥದ್ದು. ಸೊ ಮೂರು ವರ್ಷದಿಂದ ಯೂಸ್ ಮಾಡ್ತಿರೋಂಥವ್ರು. ಸೊ ಅವರಿಗೆ ಹಿಂಗೆ ಹಿಂಗಿದೆ ರೆಫರೆನ್ಸ್ ಕೊಟ್ಟು ಅವ್ರು ಬಂದು ತೊಗೊಂಡೋಗಿದ್ದಾರೆ. ಸೊ ಅವ್ರಿಗೆ ಫಸ್ಟು ನಾನು ಅವ್ರಿಗೆ ವಿಸಿಟ್ ಕೊಟ್ಟು ಅದು ಯಾವ ರೀತಿ ಹಾಕಬೇಕು ಏನು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದು ಚಿಲ್ಕುಂದ ಹತ್ರ ಒಂದು ವಿಸಿಟ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಿಮಗೆ ಅದು ಹೊಸ ವಿಸಿಟಿಂಗು, ಅದು ಎರಡು ಸಾವಿರದ ಏಳ್ನೂರು ಮರ ಇದೆ. ಅವರು ಗ್ರೀನ್ ಪ್ಲಾನೆಟ್ ಸಂಸ್ಥೆಯಲ್ಲಿ ಹೆಚ್ಚು ಕಮ್ಮಿ ಒಂದು ಎಂಟತ್ತು ವರ್ಷದಿಂದನೂ ಸೊ ಯೂಸರ್ ಇದ್ದಾರೆ. ಸೊ ನಿನ್ನೆ ನಾನು ಅವರಿಗೆ ಹೆಲ್ತ್ ಸೊ ನೋನಿ ಮತ್ತು ಅಲೋವೆರಾನ ತೊಗೊಂಡಿದ್ದೆ, ಅದನ್ನು ಕೊಡೋದಿದೆ. ಸೊ ಅದನ್ನು ಕೊಟ್ಟು ಮತ್ತು ಅಡಿಕೆ ಬಗ್ಗೆ ಮಾಹಿತಿ ಇದೆ. ಸೊ ಮಾಹಿತಿ ಕೊಟ್ಟು ಅಡಿಕೆಗೆ ಆರ್ಡರ್ ತೊಗೊಳೋದಿದೆ. ಅಲ್ಲಿ ನಿಮಗೆ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ರೈತರ ಬಗ್ಗೆ ಮಾತಾಡಿಸ್ತೀನಿ. ಸೊ ಏನು ಎಂತು ಅಂತೇಳಿ ವಿಚಾರ ಗ್ರೀನ್ ಪ್ಲಾನೆಟ್ ಬಗ್ಗೆ ಅವರು ಬಾಯಲ್ಲಿ ಏನು ಒಳ್ಳೇದಿದೆ ಅನ್ನೋದನ್ನು ಕೇಳೋಣ. ಸೊ ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ನಿನ್ನೆ ಬ್ಲಾಗ್ನ ದಯವಿಟ್ಟು ಎಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೆಳೆಸಿ. ಸೊ ರೈತರಿಗಾಗುವಂಥ ಅನುಕೂಲಗಳನ್ನ ನಾನು ಈ ವಿಡಿಯೋಗಳಲ್ಲಿ, ಈ ಬ್ಲಾಗ್ಗಳಲ್ಲಿ ಸೊ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ಸೊ ಅಡಿಕೆಗೆ ನಾವು ಏನು ಕೊಡಬೇಕು, ಸೊ ಯಾವ ಹಂತದಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಇವತ್ತು ನಾನಲ್ಲಿ ವಿಡಿಯೋ ಮಾಡ್ತೀನಿ. ಆ ರೈತರ ಜೊತೆ ಸಂದರ್ಶನವೆಲ್ಲ ಮಾತಾಡುವಾಗ ಸೊ ಅದೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಆದಷ್ಟು ಬೆಳೆಸಿ ಹರಿಸಿ ಅಂತ ಕೇಳ್ಕೊತೀನಿ. ಮುಂದೆ ಸಿಗೋಣ. ಸೊ ಇವಾಗ ಡ್ರೈವಿಂಗಲ್ಲಿದ್ದೀನಿ. ಸೊ ನಿಮಗೆ ಹಂತ ಹಂತವಾಗಿ ನಾನು ವೀಡಿಯೋನ ಹಾಕ್ತಾ ಹೋಗ್ತೀನಿ.
ಆವಾಗಲೇ ಹೇಳ್ದಾಗೆ ಇದು ಬಾಳೆ ಡ್ರಂಚಿಂಗ್ ಹೇಳಿದ್ನಲ್ಲ, ಸಾವಿರದ ಮುನ್ನೂರು ಗಿಡದ್ದು. ಸೊ ಇಲ್ಲಿ ಡ್ರಂಚಿಂಗಿಗೆ ಮೆಟೀರಿಯಲ್ಗಳನ್ನ ಕೊಟ್ಟು ಸೊ ಯಾವ ರೀತಿ ಬಳಸಬೇಕು, ಯಾವ ರೀತಿ ಹಾಕಬೇಕು ಅನ್ನೋ ವಿಧಾನನ ಹೇಳಿಕೊಟ್ಟು ಒಂದು ಡ್ರಮ್ಮಿಗೆ ಎಷ್ಟೆಷ್ಟು ಹಾಕಬೇಕು ಅಂತೇಳಿ. ಇದು ಆರೂವರೆ ಡ್ರಮ್ ಮಿಕ್ಸಿಂಗ್ ಮೆಡಿಷನ್ಗಳಿದು. ಗ್ರೋ ನೈಟ್ರೋ ಕಿಂಗ್ ಪ್ರೀಮಿಯಮ್ಮು ನೈಂಟೀನಲ್ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಒಂದು ಲೀಟ್ರ್ ಥರ ನಾವು ಬಿಡಿಸ್ತಾ ಇದ್ದೀವಿ. ಮತ್ತು ಇದ್ರದ್ದು ಬಾಳೆ ಹೇಗೆ ಏನು ಅಂತ ಈಗ ಎರಡು ತಿಂಗಳು ಬಾಳೆ ಇದು. ಇನ್ನು ಮೂರು ನಾಲ್ಕನೇ ತಿಂಗಳು ಬಾಳೆನಲ್ಲಿ ನಾನು ವೀಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ಮುಂದೆ ನಾವು ಬಂದಿದ್ದು ನಂದಿಪುರಕ್ಕೆ. ನಂದಿಪುರದಲ್ಲಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಸುತ್ತಮುತ್ತ ಇರಲಿರೋರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಲೈಕ್ ಕೊಡಿ. ಹಾಗೆ ಈ ರೈತರು ನೆನ್ನೆ ಗೊಬ್ಬರ ತೊಗೊಂಡೋಗಿದ್ರು. ಸೊ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅವರಿಗೆ ಹೇಗೆ ಏನು ಅಂತೇಳಿ ತಿಳಿಸ್ಬೇಕಿತ್ತು. ಮತ್ತು ಅಲ್ಲಿಂದ ನಾವು ಬಂದಿದ್ದು ಗೊಬ್ಬರಗಳೆಲ್ಲ ಕರೆಕ್ಟಾಗಿದೆಯಾ ನೋಡಿ, ಮತ್ತು ಯಾವ್ಯಾವ ಪ್ರಮಾಣದಲ್ಲಿ ಕೊಡಬೇಕು, ಯಾವ ಥರ ಕೊಡಬೇಕು, ಈ ಇದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟು, ಸೊ ಇಲ್ಲಿ ಮೈಕ್ರೋರಾಜ, ಕ್ಯಾಲ್ಶಿಯಂ ನೈಟ್ರೇಟ್, ಪೊಟ್ಯಾಶ್, ಪ್ರೋಮ್ ಮತ್ತು ಭೂಮಿ ಪವರ್ ಈ ನಾಲ್ಕು ಐದು ಐಟಮ್ನ ಕೊಟ್ಟಿದ್ದರು. ಅದ್ರ ಬಗ್ಗೆ ವಿಚಾರಗಳನ್ನ ತಿಳಿಸಿ ಮತ್ತು ನಾವು ಹೊರಟಿದ್ದು ಅವ್ರ ತೋಟಕ್ಕೆ. ತೋಟದಲ್ಲಿ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ.
ಪ್ರಾಬ್ಲಮ್ ಅದು ಇದು ಇದು ಅದು ಇದು ಏನೇನೋ ಪ್ರಾಬ್ಲಮ್ ಅದು.
ಹ್ಞೂ
ಈಗ ಉತ್ಬಿಟ್ಟು ಕೊಟ್ಬಿಡೋದು ಒಳ್ಳೇದಲ್ವ ತೆಗಿ.
ಉಳೋದ್ಕಿಂತ ಗುಂಡಿ ಹೊಡೆದ್ಬಿಟ್ಟು ಕೊಡಿ.
ಹ್ಞೂ ಅಲ್ಲ ಉತ್ಬಿಟ್ಟು ಪರ್ಕೊಂಡ್ ಪರ್ ಹಾಂ
ಒಂದು ಮೈ ಉತ್ಬಿಟ್ಟು ಅಂತ ಇನ್ನು ಮತ್ತೆ ಉಳಕ್ಕೆ ಹೋಗ್ಬಾರ್ದಂತ.
ಅಲ್ಲ, ಆಮೇಲೆ ಎಂಟು ದಿವಸ ಬುಟ್ಟಿ ಉತ್ಕೊಳಂ ಬೇಕಾರೆ.
ಹ್ಞೂ
ಈಗ ಉತ್ಬಿಟ್ಟು ಪರ್ಕೊಂಡ್ ಪರ್ಕೊಂಡ್ ಗೊಬ್ಬರ ಹಾಕ್ಬಿಟ್ಟು ಜೆಟ್ ಹೊಡ್ಕೊಂಡ್ ಬಂದ್ಬಿಟ್ರೆ
ಹಾಂ ಗೊಬ್ಬರ ಮತ್ತು ನಿಮಗೆ ಎಂಟು ದಿನ ಹತ್ತು ದಿವಸಕ್ಕೆಲ್ಲ ಕರಗೋದು ಮಾತೇ ಇಲ್ಲ, ಐದು ತಿಂಗಳಿರ್ತವೆ.
ಅದು ಐದು ತಿಂಗಳ ಇರಲಿ. ಅದು ನಾನು ಹೇಳೋದು, ನಾವು ಅದನ್ನು ಉತ್ತರು ಅದೇನಾಗಲ್ವ ಅಂತಲ್ಲ.
ಹಾಂ ಏನಾಗಲ್ಲ, ಅದು ಹಂಗೆ ಮಿಕ್ಸ್ ಆಗುತ್ತೆ ಅಲ್ಲೇ.
ಹಾಂ, ಮತ್ತೆ ಅವನು ಯಾರೋ ಒಬ್ಬ ಬಂದಿದ್ದಂತೆ ಹಿರಿಮಳ್ಳಿಗೆ, ನಾನು ಕೊಡ್ತೀನಿ ಗೊಬ್ಬರ ಅಂದ್ಕೊಂಡು ಬಂದು ತೋಟ ನೋಡಿದ್ನಂತೆ.
ಹಾಂ ಹಾಂ ಹಾಂ
ನೋಡ್ಬಿಟ್ಟು ಬೇಡ ಬೇಡಿ ನೀವು ಇದನ್ನೇ ಹಾಕಿ ಅಣ್ಣ ನಮ್ಮ ಗೊಬ್ಬರ ಅನ್ಕೊಂಡೋದ್ನ.
<laughs>
ಅವನೇ ಹೇಳ್ಬಿಟ್ಟು ಹೊಂಟೋದ್ನಂತೆ.
ಹಾಂ
ಹ್ಞೂ ನಾನು ಹೋದ ಸಲ ನಿನ್ನ ಮಾತು ಕೇಳಿ ಈ ಸಲ ಒಂದು ಇಪ್ಪತ್ತೈದು ಕ್ವಿಂಟಲ್ ಕೊಯ್ಸ್ಬೋದಿತ್ತೇನೋ ನಾನು.
ಗ್ಯಾರಂಟಿ ಕುದುರೆ
ಹಾಂ ಇರಲಿ ಒಂದೇ ಸಲ ಅಂದರೆ ನಾವು ಏನೇನೋ ಪ್ರಾಬ್ಲಮ್ ಹೇಳ್ಬಿಟ್ಟೆ.
ನಿಂತ್ಕೊಳ್ಳಿ ಹಂಗೆ. ನಮಸ್ಕಾರ ಸರ್.
ನಮಸ್ಕಾರ.
ಇವಾಗ ಈ ವರ್ಷ ನೀವು ನಮ್ಮ ಗೊಬ್ಬರನ ಅಡಿಕೆ ತೋಟಕ್ಕೆ ಬಳಸ್ತಾ ಇದ್ದೀರಾ.
ಬಳಸ್ತಾ ಇದ್ದೀವಿ,
ಇದೇ ಫಸ್ಟ್ ಟೈಮ್ ಬಳಸ್ತಾ ಇರೋದು.
ಇದೇ ಫಸ್ಟ್ ಟೈಮ್.
ಯಾರ ಮುಖಾಂತರ ಅಂದರೆ ಯಾರಾದರೂ ಬೇರೆಯವ್ರು ಹೇಳಿದ್ರೆ ನಿಮಗೆ ಈ ಥರ ಹಿಂಗೆ ಹಿಂಗಿದೆ ಅಂತ?
ಹಾಂ ಹಾಂ ಹಿರಿಮಳ್ಳಿ ಕುಮಾರ್.
ಹಾಂ, ಹಿರಿಮಳ್ಳಿ ಕುಮಾರ್ ಅವರು ನಿಮಗೆ, ಅವರು ಆಲ್ರೆಡಿ ಮೂರು ವರ್ಷದಿಂದ ಬಳಸ್ತಾ ಇದ್ದಾರೆ, ಅವ್ರು ನಿಮಗೆ ರೆಫರೆನ್ಸ್ ಹೇಳಿದ್ರು.
ಹಾಂ ಹಾಂ ಬಳಸ್ತಾವ್ರೆ, ಪ್ರೆಸ್ ಮಾಡಿದ್ರು.
ಹಾಂ ಓಕೆ.
ಅವ್ರಿಗೆ ಯಾರೋ ಒಬ್ರು ಬೇರೆಯವ್ರು ಬಂದಿದ್ರಂತೆ ನಮ್ಮ ಗೊಬ್ಬರ ಹಾಕಿ ಅಂತ.
ಹಾಂ
ಬೇಡಿ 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 ಈ ಥರ ಗೊಬ್ಬರನೇ ಮಾಡಿ ನಮ್ದು ಕಂಡೀಷನ್ ಬೇಡಿ ಅಂದ್ಬಿಟ್ಟು ಅವ್ರಿಗೆ ಹೋಗ್ಬಿಟ್ಟು ನೋಡೋದ್ರಂತೆ.
ಹಾಂ ಸೊ ಆಮೇಲೆ ನೀವು ನಮ್ಮ ಹತ್ರ ಈಗ ಗೊಬ್ಬರನ ಇವತ್ತು ನೆನ್ನೆ ತೊಗೊಬಂದಿದ್ದೀರ ಮನೆಯಿಂದ, ನಾಳೆ ನಾಡ್ದ್ರಲ್ಲಿ ಗೊಬ್ಬರ ಹಾಕ್ತಿದ್ದೀರಾ.
ಅದು ತಗೊಂಡಿದ್ದೀವಿ, ಹಾಕ್ತೀವಿ.
ಸೊ ಯಾವ ರೀತಿ ಹಾಕಬೇಕು ಅಂತೇಳಿ ತೋರಿಸ್ಕೊಡ್ಲಿಕ್ಕೆ ನಾವು ಬಂದಿದ್ದೀನಿ ಇವತ್ತು ವಿಸಿಟಿಂಗು.
ಹೌದು ಹೌದು
ಈಗ ಈಗ ನೋಡ್ತಿದ್ದೀವಿ ತೋಟ. ಇದಕ್ಕೆ ಇವಾಗ ಇನ್ನೊಂದು ಒಂದೂವರೆಯಿಂದ ಎರಡು ತಿಂಗಳು ಬಿಟ್ಟು ಸ್ಪ್ರೇ ಮಾಡಬೇಕು.
ಮಾಡೋಣ.
ಸೊ ಸ್ಪ್ರೇ ಮಾಡಿ ಈ ಗೊಬ್ಬರ ಕೊಡೋದು ಸ್ಪ್ರೇ ಮಾಡಿ ಮತ್ತು ನಲವತ್ತೈದು ದಿವ್ಸಕ್ಕೆ ಒಂದು ಡ್ರಂಚಿಂಗ್ ಹೇಳ್ತೀನಿ, ಡ್ರಂಚಿಂಗ್ ಮಾಡಿ.
ಹಾಂ ಮಾಡೋಣ. ಹ್ಞೂ
ಸೊ ಇವಾಗೇನು ಅಲ್ಲೊಂದು ನೋಡ್ತಾ ಇದ್ದೀರಲ್ಲ ಗಿಡ, ಆ ಸಣ್ಣ ಗಿಡ ಇದೆಯಲ್ಲ, ಸೊ ಅದನ್ನು ಮತ್ತೆ ನಾನು ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ.
ಹಾಂ ಅಲ್ಲಿ ಹ್ಞೂ ಹ್ಞೂ
ಸೊ ಅದು ಆ ಸ್ಪ್ರೇನಲ್ಲಿ ರೆಡಿ ಆಗುತ್ತೆ.
ಸರಿ.
ಓಕೆನಾ? ಅದೆಲ್ಲ ಅದೇ ಅದೇ ಆ್ಯಕ್ಚುಲಿ ಆ ಥರ ಆಗಬಾರ್ದು.
ಅಂದರೆ ಸುಮಾರೆಲ್ಲ ವೀಕ್ ಆಗ್ಬಿಡ ಅಲ್ಲೊಂದಾಗಿ ನೋಡಿ ಇಲ್ಲೊಂದಾಗಿ. ಹಾಂ ಹಾಂ ಅದೇ ಅದೇ ಅದೇ.
ಏನು ಅಲ್ಲಿ ನೋಡ್ತಿದ್ದೀವಲ್ಲ ಆ ಥರದ ಗರಿ ಬರಬಾರ್ದು ಹಂಗೆ. ಸೊ ಹಂಗಾಗಿ ನೀವು ನೆಕ್ಸ್ಟು ಇದೆಲ್ಲ ಇದೆಯಲ್ಲ ಈ ಥರದ್ದೆಲ್ಲ ಸ್ಟ್ರೈಟ್ ಹೋಗ್ಬಾರ್ದು, ಮೇಲ್ಗಡೆಗೆ ಗರಿಗಳು ಪದರಬೇಕು.
ಅದು ಹಿಂಗೆ ಪದರ್ಬೇಕು ಹಿಂಗೆ.
ನೆಕ್ಸ್ಟು ಇವಾಗ ಗೊಬ್ಬರ ಎಲ್ಲ ಕೊಟ್ಟು ಸ್ಪ್ರೇ ಎಲ್ಲ ಮಾಡಾದಮೇಲೆ ಸೊ ಒಂದು ಆರು ತಿಂಗಳು ಬಿಟ್ಕೊಂಡು ಮತ್ತೆ ನಾವು ಇದನ್ನು ವೀಡಿಯೋ ಮಾಡಿ ಜನಗಳಿಗೆ ನಾವು ತೋರಿಸ್ಕೊಡ್ತೀವಿ.
ಹಾಂ ಹಾಂ ಸರಿ.
ಈ ಸಲ ಎಷ್ಟು ಇಳುವರಿ ಆಗಿದೆ ಅಂದರೆ ನಿಮ್ಮದು ಅಡಿಕೆ?
ಈಗ ಹತ್ತು ಕ್ವಿಂಟಲ್ ಐವತ್ತು ಕೆ ಜಿ ಕೂದವ್ರೆ ಅವ್ರು, ಇನ್ನೂ ಹತ್ತು ಕ್ವಿಂಟಲ್ ಐವತ್ತು ಕೆ ಜಿ ಹೇಳೋರೆ.
ಹಾಂ, ಓಕೆ. ಸೊ ಈ ಸಲ ನೀವು ಈ ಹತ್ತು ಕ್ವಿಂಟಲ್ ಒಟ್ಟಿಗೆ ಇಪ್ಪತ್ತು ಕ್ವಿಂಟಲ್ ಅಷ್ಟು ಬಂದಿದೆ ಅಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ನೆಕ್ಸ್ಟಿಗೆ ಇದೇ ಟೈಮಲ್ಲಿ ನೆಕ್ಸ್ಟ್ ಇಯರ್ ವೀಡಿಯೋ ಮಾಡೋಣ, ಎಷ್ಟು ಕ್ವಿಂಟಲ್ ಬಂತು ಆಗುತ್ತೆ ಅಂತೇಳಿ.
ಸರಿ ಸರಿ.
ಸೊ ರೈತರಿಗೆ ತಿಳಿಸ್ಕೊಡೋಣ. ಗೊಬ್ಬರದ ಬಗ್ಗೆ ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೇಳೇ ಮಾಡ್ತಾಯಿದ್ದೀರಾ.
ಹ್ಞೂ ಹೌದು, ರಿಸಲ್ಟ್ ಕೇಳೇ ಮಾಡ್ತಾ ಇರೋದು.
ಸೊ ಮಾಡಿ ಮಾಡಿ ತುಂಬ ಚೆನ್ನಾಗಿದೆ, ಮಾಡೋಣ.
ಸರಿ ಆಯ್ತು.
ಅಲ್ಲಿಂದ ನಾ ಹೊರಟು ಬಂದಿದ್ದು ಕಂಪ್ಲಾಪುರ ಬೋರೆ ಹೊಸಳ್ಳಿಗೆ. ಆನ್ the ವೇಯಲ್ಲಿ ನನ್ನ ಫ್ರೆಂಡ್ ಇದ್ದರು. ನನ್ನ ಫ್ರೆಂಡ್ ಸ್ವಲ್ಪ ಪ್ರಾಣಿಪ್ರಿಯ. ಅವ್ರ ಹತ್ರ ಕುದುರೆ, ಬಾತುಕೋಳಿ, ಪಾರಿವಾಳಗಳು ಮತ್ತು ಹಕ್ಕಿಗಳು ತುಂಬ ಇದೆ. ಅವ್ರದ್ದು ತೋಟ ಇದೆ. ಸೊ ನಾವು ವಿಸಿಟಿಂಗ್ ಬಂದಾಗ ತುಂಬ ದಿನ ಆಗಿತ್ತು, ಹೋಗಿ ಭೇಟಿ ಮಾಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನನಗೆ ಕುದುರೆ ಅಂದರೆ ಸ್ವಲ್ಪ ತುಂಬ ಇಷ್ಟ. ನಾವು ಕುದುರೆ ಸಾಕಿದ್ದೆ. ಹಾಗಾಗಿ ಕುದುರೆ ನೋಡಬೇಕು ಅಂತ ಅಲ್ಲಿಗೆ ಹೋಗಿ ಕುದುರೆ ನೋಡಿಕೊಂಡು ಅಲ್ಲಿಂದ ಫ್ರೆಂಡ್ ಇದ್ದಾರೆ ಅಂಥೇಳಿ ಅವ್ರ ಮನೆಗೆ, ಅಲ್ಲೇ ಪಕ್ಕದಲ್ಲಿ ಮನೆ ಇತ್ತು, ಅಲ್ಲಿಗೆ ಹೋಗಿ ಹೋಗ್ಬೇಕಾದ್ರೇ ನಮಗೆ ತುಂಬ ಹಕ್ಕಿಗಳು ಗಿಜಿಬಿಜಿ ಅಂತ ಸೌಂಡ್ ಮಾಡ್ತಾಯಿತ್ತು. ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಕೇಳಿದಾಗ ತೋಟದ ಹತ್ರ ಇದ್ದಾರೆ ಅಂತ ಗೊತ್ತಾಯಿತು, ಅಡಿಕೆ ತೋಟದ ಹತ್ರ. ಮತ್ತು ಮುಂದೆ ನಾವು ಅಡಿಕೆ ತೋಟಕ್ಕೆ ವಿಸಿಟಿಗೆ ಅವ್ರಿಗೆ ನೋಡಲಿಕ್ಕೆ ಹೋದೆ. ಅಲ್ಲಿಂದ ತೋಟದ ಹತ್ರ ಇದ್ದರು. ತೋಟದ ಹತ್ರ ಬಂದು ಅವ್ರನ್ನ ಭೇಟಿ ಮಾಡಿ, ತುಂಬ ಆಲ್ಮೋಸ್ಟ್ ಅಲ್ಲಿ ಒಂದು ವರ್ಷ ಆಗಿತ್ತು ಭೇಟಿ ಮಾಡಿ ಫ್ರೆಂಡ್ ಸಿಕ್ಕಿ ಇವತ್ತು ಅಡಿಕೆ ಕುಯ್ಸ್ತಾಯಿದ್ರು. ಹಾಗಾಗಿ ಇವಾಗ ತೊಗೊಂಡಿರೋ ತೋಟ ಇದು, ಒಂದು ವರ್ಷ ಆಯ್ತಂತೆ ತೊಗೊಂಡು, ಒಂದೂವರೆ ಎಕರೆ. ಅಲ್ಲಿ ಬಂದು ಅವ್ರನ್ನ ಭೇಟಿ ಮಾಡಿ ತೋಟ ಎಲ್ಲ ನೋಡಿ ಅದಕ್ಕೆ ಗೊಬ್ಬರ ಏನು ಕೊಡಬೇಕು ಅದನ್ನೆಲ್ಲ ರೆಫರ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಟೆ.
ಎಷ್ಟು ಎಕರೆ ಇದು? ಎಷ್ಟು ಕೊಡ್ತಾವ್ರಿ ಮತ್ತೆ?
ಅಲ್ಲಿ ಮುಗಿಸ್ಕೊಂಡು ಮತ್ತೆ ಮುಂದೆ ಬಂದಿದ್ದು ನಾವು ಚಿಲ್ಕನೂರು ಪಕ್ಕ ಮುತ್ತುರಾಯನ ಹೊಸಳ್ಳಿ ಅಂತೇಳಿ. ಅಲ್ಲಿ ಒಬ್ಬ ರೈತರು ಕಾಯ್ತಾಯಿದ್ರು. ಅವ್ರದ್ದು ಅಡಿಕೆ ಇದೆ, ಆರು ಎಕರೆ ಅಡಿಕೆ ಇದೆ, ಮತ್ತು ತೆಂಗಿದೆ ಏಳು ಎಕರೆ, ಮತ್ತು ಹತ್ತು ಎಕರೆ ಶುಂಠಿ ಮಾಡ್ತಾಯಿದ್ದಾರೆ ನೆಕ್ಸ್ಟು. ಅದರದ್ದೆಲ್ಲ ವಿಚಾರಗಳಿತ್ತು ಮಾತಾಡೋದು. ಅವ್ರ ಮನೆಗೆ ಹೋಗಿ ಕೂತು ಮಾತಾಡಿ ಅಲ್ಲಿಂದ ನಾವು ಹೊರಟಿದ್ದು ಅವ್ರ ತೋಟ ವಿಸಿಟಿಂಗಿಗೆ ಅಂತೇಳಿ ಅವ್ರ ಮನೇಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿಂದ ನಾವು ಹೊರಟಿದ್ದು ಅವ್ರ ತೋಟಕ್ಕೆ. ಇದು ಆರು ಎಕರೆ ಅಡಿಕೆ ತೋಟ, ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಮರ ಇದೆ. ಅದಕ್ಕೆ ಏನು ಕೊಡೋದು ಏನು ಸೊ ವಿಚಾರಗಳನ್ನ ಮಾತಾಡಿಕೊಂಡು ಗೊಬ್ಬರಗಳು ಯಾವ್ದು ಕೊಡ್ಬೋದು ಅಂಥೇಳಿ ಅದೆಲ್ಲ ನೋಡಿಕೊಂಡು ಇಡೀ ಬೌಂಡ್ರಿನ ಒಂದು ರೌಂಡ್ ಬಂದು ನಾನು ಮತ್ತು ಅವರು ಪ್ರತಿಯೊಂದು ಮರದ ಬಗ್ಗೆಯೂ ಹೇ ತೋರಿಸ್ತಾ ಬಂದರು. ಏನಾಗಿದೆ ಏನು ಎಂತಾಗಿದೆ ಅಂತ ಹೇಳಿ. ಸ್ವಲ್ಪ ಶೀತ ಒಂದು ಕಡೆ ತುಂಬ ಶೀತ ಆಗಿ ಗಿಡ ಕೂತೋಗಿತ್ತು, ಅದನ್ನೆಲ್ಲ ನೋಡಿಕೊಂಡು ಅದಕ್ಕೆ ಗೊಬ್ಬರಗಳೇನೇನು ಕೊಡಬೇಕು ಎಲ್ಲವನ್ನು ರೆಫರ್ ಮಾಡಿ ನಿಮಗೆ ಹತ್ತತ್ರ ಒಂದು ಲಕ್ಷ ರೂಪಾಯಿಂದು ಮೆಟೀರಿಯಲ್ ಗೊಬ್ಬರ ಮತ್ತು ಇದೆಲ್ಲ ಹೋಗುತ್ತೆ ಇಲ್ಲಿಗೆ. ಆರ್ಡ್ರ್ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾನು ಹೊರಟಿದ್ದು ಕುಶಾಲನಗರ ಕಡೆಗೆ. ಕುಶಾಲನಗರದಲ್ಲಿ ನಮ್ಮ ಆಫೀಸ್ ವಿಸಿಟಿಂಗ್ ಮಾಡಬೇಕಿತ್ತು, ಸ್ವಲ್ಪ ಮೆಟೀರಿಯಲ್ ಬೇಕಿತ್ತು, ಭೂಮಿ ಪವರ್ ಅದನ್ನ ತೊಗೊಳ್ಳಿಕ್ಕೆ ನಾನು ಬಂದಿದ್ದು ಕುಶಾಲನಗರ್ಗೆ. ಅಲ್ಲಿಂದ ಆಫೀಸಿಗೆ ಬಂದು ಆಫೀಸಲ್ಲಿ ಮೆಟೀರಿಯಲ್ನ ತೊಗೊಂಡು ಭೂಮಿ ಪವರ್ ಬೇಕಿತ್ತು, ಸೊ ಭೂಮಿ ಪವರ್ ಬಂದಿತ್ತು. ಹಾಗಾಗಿ ಭೂಮಿ ಪವರ್ ತೊಗೊಂಡು ಮತ್ತು ನನಗೆ ಕಂಪ್ನಿ ಕಡೆಯಿಂದ ಸೊ ಆಫರಲ್ಲಿ ಮ್ಯಾಗ್ನೆಟಿಕ್ ಬೆಡ್ ಅಚೀವ್ಮೆಂಟ್ ಆಗಿತ್ತು, ಅದು ಸಹ ಬಂದಿತ್ತು ಆಫೀಸಿಗೆ. ಅದು ಬಂದಿದೆ ಅಂತೇಳಿ ತ ಕೊಟ್ಟರು ಬಾಲರಾಜ್ ಸರ್ ಅಂತೇಳಿ. ಅದನ್ನು ಗಾಡಿಗೆ ಹಾಕ್ಕೊಂಡು ಮೆಟೀರಿಯಲ್ಸ್ಗಳನ್ನ ಗಾಡಿಗೆ ಹಾಕ್ಕೊಂಡು ಅಲ್ಲಿಂದ ನಾನು ಹೊರಟಿದ್ದು ನಮ್ಮ ಬೆಟ್ಟದಪುರಕ್ಕೆ. ಹಾಗೆ ಬರ್ತಾ ಬೆಟ್ಟದಪುರದಲ್ಲಿ ಗಾಡಿ ಫುಲ್ಲು ಕೊಳೆಯಾಗಿತ್ತು, ಹಾಗಾಗಿ ವಾಶ್ ಮಾಡಿಸ್ಕೊಂಡು ಆಲ್ರೆಡಿ ಸಂಜೆ ಆಗಿತ್ತು, ಇನ್ಯಾವ ಫೀಲ್ಡಿಗೂ ಹೋಗಲಿಲ್ಲ. ಅಲ್ಲಿಂದ ಸೀದಾ ಬಂದಿದ್ದು ಮನೆಗೇ. ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ನೂ ಈ ವಿಡಿಯೋಗಳಿಗೆ ನೀವು ಶೇರ್, ಲೈಕ್, ಕಮೆಂಟ್ಸ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಮಸ್ಕಾರ, ಸಿಗೋಣ ಮತ್ತೆ.